Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಬೆಳಗಿನಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಸೋಮವಾರ ಬೆಳಿಗ್ಗೆ ತಿಂಡಿಗೋಸ್ಕರ ನಾನಿಲ್ಲಿ ಉಪ್ಪಿಟ್ಟನ್ನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಉಪ್ಪಿಟ್ಟು ಮಾಡುವಾಗ ಸ್ವಲ್ಪ ನೀರು ಜಾಸ್ತಿಯಾಗಿ ಅದು ಉಪ್ಪಿಟ್ಟು ಬದಲು ಮಣ್ಣಿಯಾಗಿ ಹೋಯಿತು. ಮನೆಯಲ್ಲಿ ದಿನ ದೋಸೆ ಅಥವಾ ಇಡ್ಲಿ ತಿಂದು ತಿಂದು ಬೇಜಾರಾಗಿರೋದ್ರಿಂದ ಒಂದಿನ ಚೇಂಜಸ್ ಇರಲಿ ಅಂತ ಉಪ್ಪಿಟ್ಟು ಮಾಡುತ್ತಾ ಇರೋದು. ಹಾಗೆ ನನಗಂತೂ ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ಲ, ಮತ್ತು ಬಾಕಿಯವರಾದರೂ ಸ್ವಲ್ಪ ಆದರೂ ತಿಂತಾರೆ. ಮತ್ತು ಏನು ಮಾಡೋದು, ದಿನ ಇಡ್ಲಿ ದೋಸೆ ತಿನ್ನಲಿಕ್ಕೆ ಬೇಜಾರಲ್ವಾ, ಹಾಗಾಗಿ ಒಂದಿನ ಉಪ್ಪಿಟ್ಟು ರೆಡಿ ಮಾಡ್ತಾ ಇರೋದು ಇಲ್ಲಿ. ಸೋಮವಾರ ಆದ ಕಾರಣ ಬೆಳಿಗ್ಗೆ ಎದ್ದು ತಿಂಡಿಯೆಲ್ಲ ಮಾಡಿ ಇಟ್ಟು ಸ್ನಾನ ಮಾಡಿ ಹಾಗೆ ದೇವಸ್ಥಾನಕ್ಕೆ, ಇಲ್ಲಿ ಹತ್ತಿರದಲ್ಲಿ ಈಶ್ವರ ದೇವಸ್ಥಾನ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರಲಿಕ್ಕುಂಟು. ಹಾಗೆ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಹೊಸ್ಲಿಗೆ ರಂಗೋಲಿಯನ್ನು ಬರೆದು ದೇವ್ರ ಪೂಜೆಯನ್ನು ಮಾಡಿ ಹಾಗೆ ದೇವಸ್ಥಾನಕ್ಕೆ ಇವಾಗ ಹೊರಡಬೇಕು. ಎಲ್ಲ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೊರಡಲಿಕ್ಕೆ ರೆಡಿಯಾಗಿದ್ದೆ. ಇಲ್ಲಿ ಈಶ್ವರ ದೇವಸ್ಥಾನಕ್ಕೆ ನಮ್ಮ ಮನೆಯಲ್ಲಿ ಇಬ್ಬರ ಹೆಸರಲ್ಲಿ ಪೂಜೆ ಹಿಡಿಸೋದ್ರಿಂದ ಅವರಿಬ್ಬರ ಹೆಸರಲ್ಲಿ ಪ್ರತಿ ವಾರ ಎಣ್ಣೆ ಎಳ್ಳೆಣ್ಣೆಯನ್ನು ದೇವರಿಗೆ ಹಾಕ್ತಾರೆ. ಹಾಗೆ ಎಳ್ಳೆಣ್ಣೆ ಮತ್ತು ಮೂರು ಕಾಯನ್ನು ತಗೊಂಡು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೇನೆ. ಹಿಡಿಸಿದ ನಂತರ ಪ್ರತಿ ಸೋಮವಾರ ಹೋಗಿ ದೇವರಿಗೆ ಎಳ್ಳೆಣ್ಣೆ ಅರ್ಪಿಸಿ ಬರಬೇಕು. ಮತ್ತು ಇಂತಿಷ್ಟು ವರ್ಷಗಳ ಕಾಲ ಪೂಜೆ ಇಡಿಸೋದ್ರಿಂದ ಅಷ್ಟು ವರ್ಷಗಳ ಕಾಲದವರೆಗೆ ಪ್ರತಿ ಸೋಮವಾರ ಹೋಗಿ ದೇವರಿಗೆ ಎಳ್ಳೆಣ್ಣೆ ಅರ್ಪಿಸಿ ಮತ್ತು ಕಾಯಿ ಒಡೆದುಕೊಂಡು ಬರಬೇಕು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಊಟವನ್ನೆಲ್ಲ ಮುಗಿಸಿ ಮಾವಿನಕಾಯಿ ಕೊಯ್ಯೋಣ ಅಂತ ಟೆರೆಸಿಗೆ ಬಂದೆ. ಇವಾಗ ಹಕ್ಕಿ ಅಂತೂ ದಿನ ಒಂದು ಹತ್ತು ಹದಿನೈದು ಮಾವಿನ ಹಣ್ಣನ್ನು ತಿಂದು ಬಿಸಾಕುತ್ತೆ. ಹಾಗೆ ಮತ್ತು ರಿಲೇಟಿವ್ ಮನೆಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಉಂಟು. ಮತ್ತು ಮಾವಿನಕಾಯಿ ತಗೊಂಡು ಹೋಗೋಣ ಅಂತ ಕೊಯ್ಲಿಕ್ಕಂತ ಬಂದೆ. ಆದರೆ ಇಲ್ಲಿ ನೋಡಿದರೆ ಚಿಕ್ಕುಕಾಯಿ ಸಹ ತುಂಬ ಬೆಳೆದಿತ್ತು, ದೊಡ್ಡದಾಗಿತ್ತು. ಅದನ್ನು ಕೊಯ್ಯೋಣ ಅಂತ ಕೊಯ್ತಾ ಇದ್ದೇನೆ. ಚಿಕ್ಕು ಹಣ್ಣು ಸಹ ಒಂದು ಸಹ ಹಣ್ಣಾಗಲಿಕ್ಕೆ ಬಿಡುವುದಿಲ್ಲ, ಅಷ್ಟು ಹಕ್ಕಿ ಕ ತಿಂದುಕೊಂಡು ಹೋಗ್ತದೆ. ಎಷ್ಟು ಸ್ವೀಟ್ ಆಗಿದೆ ಅಂದರೆ ಸಕ್ಕರೆಗಿಂತಲೂ ಸ್ವೀಟ್ ಆಗಿದೆ, ಅಷ್ಟು ರುಚಿಯಾಗಿದೆ. ಮರ ಅಂತೂ ತುಂಬ ವರ್ಷದ ಹಳೇ ಮರ, ನಾನು ಹುಟ್ಟುವಕ್ಕಿಂತ ಮುಂಚಿನಿಂದಲೂ ಇದ್ದಂತಹ ಮರ. ನಾನು ಹುಟ್ಟಿ ಇವಾಗ ಇಪ್ಪತ್ತಾರು ವರ್ಷ ಆಯಿತು. ಇಪ್ಪತ್ತಾರು ವರ್ಷದಿಂದಲೂ ನಾನು ನೋಡ್ತಾ ಬಂದಿದ್ದೆ. ಹಾಗೆ ನೀವು ಹಣ್ಣನ್ನು ನೋಡ್ತಾ ಇರ್ಬೋದು, ಇಷ್ಟು ಚಿಕ್ಕು ಹಣ್ಣು ಸಿಕ್ತು. ಇವಾಗ ನಾನು ಮಾವಿನಕಾಯಿ ಕೊಯ್ಲಿಕ್ಕೆ ಬಂದಿದ್ದಕ್ಕೆ ಇಷ್ಟು ಸಿಕ್ತು, ಇಲ್ಲಾಂದರೆ ಇಷ್ಟನ್ನು ಸಹ ಹಕ್ಕಿ ಕೊಚ್ಚಿಕೊಂಡು ಹೋಗ್ತಾ ಇತ್ತು. ಇದೊಂದು ಎರಡು ದಿನದಲ್ಲಿ ಹುಲ್ಲಲ್ಲಿ ಹಾಕಿ ಇಟ್ಟರೆ ಎರಡು ದಿನದಲ್ಲೇ ಪಟ್ಟ ಹಣ್ಣಾಗುತ್ತೆ. ಮಾವಿನ ಹಣ್ಣನ್ನು ನೋಡ್ತಾ ಇರ್ಬೋದು ನೀವು, ಗೊರಟು ತೋರ್ತಾ ಇದೆ ನಿಮಗೆ ನೋಡಿ, ಅಲ್ಲಿ ಎಷ್ಟೊಂದು ಗೊರಟ ಹಕ್ಕಿ ತಿಂದು ಹಾಕಿದೆ ಅಂತ ನೋಡ್ತಾ ಇರ್ಬೋದು. ಹಾಗೆ ಇದು ನಾನು ತುಂಬ ಹಿಂದೆ ಮಾಡಿದಂಥ ವ್ಲಾಗ್, ಮತ್ತು ಎಡಿಟ್ ಮಾಡಿ ಹಾಕಲಿಕ್ಕೆ ಟೈಮ್ ಸಿಗದ ಕಾರಣ ಇವಾಗ ಹಾಕ್ತಾ ಇದೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ನೀವು ಅಂದ್ಕೋಬೋದು ಈ ಮಳೆಗಾಲದಲ್ಲಿ ಎಲ್ಲಪ್ಪ ಮಾವಿನ ಹಣ್ಣು ಕೊಯ್ತಾ ಇದ್ದಾಳೆ ಇವಳು ಅಂತ. ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮಾಡಿದಂಥ ವಿಡಿಯೋ ಇದು. ಬಡಿದು ಬಡಿದು ಸಾಕಾಗಿ ಹೋಯಿತು. ಹಲ್ಲು ಕಟ್ಟಿದೆ, ಆದರೂ ಹಲ್ಲು ಸರಿಯಾಗಿ ನಿಲ್ಲಿಲ್ಲ, ಅದು ಬಿಚ್ಚಿ ಹೋಯಿತು. ಮಾವಿನಕಾಯಿ ಏನು ತುಂಬ ಇರಲಿಲ್ಲ, ಸ್ವಲ್ಪ ಇದ್ದಿತ್ತು. ಮೊದಲೆಲ್ಲ ತುಂಬ ಆಗ್ತಾ ಇತ್ತು ಮರದಲ್ಲಿ. ಮೊದಲು ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಅಜ್ಜಿ ಎಲ್ಲ ಮಾವಿನಕಾಯಿಯನ್ನು ಕೊಯ್ದು ಅದನ್ನು ಹಣ್ಣು ಮಾಡಿ ಸಂತೆಗೆ ಮಾರಲಿಕ್ಕೆ ಸಹ ತಗೊಂಡು ಹೋಗ್ತಾ ಇದ್ರು. ಆದರೆ ಇವಾಗ ಯಾರು ಸಂತೆಗೆ ಮಾರಲಿಕ್ಕೆಲ್ಲ ತಗೊಂಡು ಹೋಗೋದಿಲ್ಲ. ಹಣ್ಣು ಮಾಡಿಕೊಂಡು ನಾವೇ ತಿಂತೀವಿ, ಇಲ್ಲಾಂದರೆ ಪಕ್ಕದ ಮನೆಯವರೆಲ್ಲ ತಗೊಂಡು ಹೋಗ್ತಾರೆ. ಹಾಗೆ ಮನೆಯಲ್ಲಿ ಬೆಳೆದಿರುವಂಥ ಹಣ್ಣು ಅಥವಾ ಬೇರೆ ಯಾವುದೇ ಆಗಿರ್ಬೋದು, ಮನೆಯವರಿಗೆ ಅಷ್ಟೊಂದು ಇಷ್ಟ ಆಗಲ್ಲ.
ಮರದಲ್ಲಿರುವ ಅಷ್ಟು ಮಾವಿನಕಾಯಿಯನ್ನು ನಾನು ಕೊಯ್ದುಬಿಟ್ಟೆ. ಮತ್ತೆ ಮಾವಿನಕಾಯಿಯನ್ನು ಉಳಿಸಲಿಲ್ಲ. ಮತ್ತು ಸುಮ್ಮನೆ ಹಕ್ಕಿ ಕಚ್ಚಿ ಹಾಳು ಮಾಡಿ ಹಾಕುತ್ತೆ, ಮತ್ತು ನಮಗೆ ತಿನ್ನಲಿಕ್ಕೂ ಸಹ ಸಿಗುವುದಿಲ್ಲ. ಹಾಗಾಗಿ ಉಳಿದಿರುವಂಥ ಎಲ್ಲ ಮಾವಿನಕಾಯಿಯನ್ನು ನಾನು ಕೊಯ್ದೆ. ಮತ್ತು ಕೊಕ್ಕೆಗೆ ಹಲ್ಲು ಕಟ್ಟಿದ್ದೇ ಆಯಿತು ಆವಾಗಲೇ ಮಾವಿನಕಾಯಿ ಕೊಯ್ಯುವಾಗ. ಅದನ್ನು ತೆಗೆದು ಇವಾಗ ಕತ್ತಿ ಕಟ್ತಾ ಇದ್ದೆ. ಮತ್ತು ಒಂದು ಹಲಸಿನಕಾಯಿ ಕೊಯ್ಲಿಕ್ಕುಂಟು, ಹಣ್ಣಾಗಿ ಸ್ವಲ್ಪ ಕೊಳೆತು ಹೋಗಿದೆ ಹಲಸಿನ ಹಣ್ಣು. ಹಾಗೆ ಅದನ್ನೊಂದು ಕೊಯ್ದು ಸೊಳೆ ಹೊಚ್ಕೊಂಡು ತಗೊಂಡು ಹೋಗೋಣ ಅಂತ. ಹಲಸಿನ ಹಣ್ಣು ಸ್ವಲ್ಪ ಹಣ್ಣಾಗಿದ್ದರೆ ಮಾತ್ರ ಕತ್ತಿ ಕಟ್ಕೊಂಡು ಕೊಯ್ಯಬಹುದು. ಮತ್ತು ಜಾಸ್ತಿ ಹಣ್ಣಾಗಿದ್ದರೆ ಅದು ಈ ರೀತಿ ಕೊಯ್ದರೆ ಅದು ಬೀಳುವಾಗಲೇ ಹಾಳಾಗಿ ಹೋಗ್ತದೆ. ಮತ್ತು ಕಾಯಿಯನ್ನು ಸಹ ಈ ರೀತಿ ಕೊಕ್ಕೆಗೆ ಕತ್ತಿ ಕೊಟ್ಕೊಂಡು ಕೊಯ್ಯುವುದಿಲ್ಲ, ಯಾಕಂದರೆ ಅದು ಕಾಯಿ ಬಿದ್ದು ಪೆಟ್ಟಾಗುವುದರಿಂದ ಸರಿಯಾಗಿ ಹಣ್ಣಾಗುವುದಿಲ್ಲ, ಹಾಳಾಗಿ ಹೋಗ್ತದೆ. ಕಾಯಿಯನ್ನೆಲ್ಲ ನಮ್ಮ ಕಡೆ ಕೊಯ್ಯೋದು ಹೇಗೆಂದರೆ, ಮರ ಹತ್ಕೊಂಡು ಒಬ್ಬರು ಬಳ್ಳಿ ತಗೊಂಡು ಹೋಗ್ತಾರೆ. ಬಳ್ಳಿ ಹಾಕಿ ಕಾಯಿಯನ್ನು ನಿಧಾನವಾಗಿ ಇಳಿಸಿ ತೆಗೆದುಕೊಂಡು ಬರ್ತಾರೆ. ಅದು ಯಾವುದೇ ರೀತಿ ಪೆಟ್ಟಾಗಿರುವುದಿಲ್ಲ ಆ ಕಾಯಿಗೆ. ಆ ಕಾಯಿ ತುಂಬ ಚೆನ್ನಾಗಿ ಹಣ್ಣಾಗುತ್ತೆ. ಈ ಹಲಸಿನ ಮರದಲ್ಲಿ ಸ್ಟಾರ್ಟ್ ಆಗಿ ಒಂದು ಮೂರು ವರ್ಷ ಆಯಿತು ಅಷ್ಟೇ ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿ ಹಲಸಿನ ಹಣ್ಣು.
ಹಣ್ಣಾಗ್ಲಿಕ್ಕೆ.
ಹಲಸಿನ ಹಣ್ಣು ಮಾತ್ರ ತುಂಬ ರುಚಿಯಾಗಿರುತ್ತೆ ನೋಡಿ. ಒಂದು ಕೊಯ್ಲಿಕ್ಕೆ ಹೋಗಿ ಮೂರು ಮೂರು ಬಿತ್ತು, ಎರಡು ಕಾಯಿ ಮತ್ತು ಒಂದು ಹಣ್ಣು. ಹಣ್ಣು ಅಂದರೆ ಅದೊಂದು ಸ್ವಲ್ಪ ಕೊಳ್ತು ಹೋದ ಥರ ಇದೆ, ಆದರೆ ತುಂಬ ರುಚಿಯಾಗಿದೆ ಈ ಹಣ್ಣು. ಮತ್ತೆ ಒಂದು ಹಣ್ಣು ಇದ್ದಿದ್ದಲ್ಲಿ ಕೊಯ್ಲಿಕ್ಕೆ ಅಂತ ಹೋದೆ, ಆದರೆ ಕೊಕ್ಕೆ ಹಲ್ಲು ಬಿಚ್ಚಿ ಹೋಯಿತು. ಮತ್ತು ನನಗೆ ಒಂದು ಸಾಕಾಗಿದ್ದರಿಂದ ಸಾಕು, ಮತ್ತೆ ಬೇಡ ಇನ್ನೊಂದು ಸಲ ನೋಡುವ ಅಂತ ಬಂದೆ. ಇದನ್ನು ಕಟ್ ಮಾಡಿ ಸೊಳೆಯನ್ನು ಉಜ್ಜಿಕೊಂಡು ತೆಗೆದುಕೊಂಡು ಹೋಗಬೇಕು. ನೋಡ್ತಾ ಇರ್ಬೋದು ನೀವು, ಒಂದು ಸೈಡ್ ಸ್ವಲ್ಪ ಕೊಳ್ತು ಹೋಗಿದೆ, ಮತ್ತು ಬಾಕಿ ಎಲ್ಲ ಚೆನ್ನಾಗಿದೆ ಹಲಸಿನ ಹಣ್ಣು. ನಮ್ಮ ಮನೆಯಲ್ಲಂತೂ ಹಲಸಿನ ಹಣ್ಣು ತಿನ್ನೋದು ತುಂಬ ಕಡಿಮೆ, ಯಾರು ಅಷ್ಟಾಗಿ ಜಾಸ್ತಿ ಏನು ತಿನ್ನಲ್ಲ. ಒಂದೆರಡು ತಿಂದರೆ ಒಂದೆರಡು ಸೊಳೆ ಮಾತ್ರ ತಿನ್ನೋದು. ಮತ್ತೆಲ್ಲ ನಾವು ದನಕ್ಕೆ ಹಸುಗಳಿಗೆ ಕಟ್ ಮಾಡಿ ಹಾಕ್ತೇವೆ, ಅವಕ್ಕೆ ಅವು ಆದರೂ ತಿನ್ಬೋ ತಿನ್ನಲಿ ಅಂತ. ಹಳ್ಳಿ ಕಡೆಯೆಲ್ಲ ನೋಡಿ ಹಲಸಿನ ಹಣ್ಣು ತಿನ್ನಲಿಕ್ಕಾಗದೆ ಹೆಚ್ಚಾಗಿ ದನಗಳಿಗೆಲ್ಲ ಕೊಯ್ದು ಹಾಕ್ತಾರೆ. ಆದರೆ ಸಿಟಿ ಕಡೆಯೆಲ್ಲ ನೋಡ್ಬೋದು, ಒಂದು ಸೊಳೆಗೆ ಹತ್ತರಿಂದ ಹದಿನೈದು ರೂಪಾಯಿ ಕೊಟ್ಟು ಮಾರಾಟ ಮಾಡ್ತಾರೆ. ಅದನ್ನು ಸಹ ತಗೊಂಡು ತಿಂತಾರೆ ಹತ್ತು ಹದಿನೈದು ರೂಪಾಯಿ ಕೊಟ್ಟು.
ಹಲಸಿನ ಹಣ್ಣಲ್ಲಿ ಮೇಣ ಇರೋದ್ರಿಂದ ನಮ್ಮ ಹಳ್ಳಿ ಕಡೆಯಲ್ಲೆಲ್ಲ ಅದು ಮೇಣ ತೆಗಿಲಿಕ್ಕೆ ಕಾಯಿ ಸುಂಬನ್ನು ಯೂಸ್ ಮಾಡ್ತಾರೆ. ಕಾಯಿ ಸುಂಬು ಕೆಲವರು ಪೇಪರನ್ನು ಸಹ ಯೂಸ್ ಮಾಡ್ತಾರೆ, ಆದರೆ ನಮ್ಮ ಮನೆಯಲ್ಲೆಲ್ಲ ಕಾಯಿ ಸುಂಬನ್ನು ಹೆಚ್ಚಾಗಿ ಯೂಸ್ ಮಾಡೋದು ನಾವು. ಕಾಯಿ ಸುಲಿದ್ರೆ ಈ ಸಿಪ್ಪೆ ಎಲ್ಲ ಇಟ್ಕೊಂಡಿರ್ತೇವೆ, ಯಾಕಂದರೆ ಹಲಸಿನ ಹಣ್ಣು ಮೇಣ ತೆಗಿಲಿಕ್ಕೆ ಬೇಕಾಗ್ತದೆ ಅಂತ. ಹಣ್ಣಿನ ಸೊಳೆ ಕಲ್ಲರ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ನೋ ಕಾಣ್ತಾ ಇದೆ ನೋಡಿ ಕಲ್ಲರ್. ಹಾಗೆ ಒಂದು ಹಣ್ಣು ಪೂರ್ತಿಯನ್ನು ಸೊಳೆ ತೆಗೆದು ಇಟ್ಟೆ ನಾನು ಇಲ್ಲಿ. ದಾನಿ ತೆಗಿಲಿಲ್ಲ, ಸೊಳೆ ಮಾತ್ರ ತೆಗೆದು ಇಟ್ಟೆ. ಪಾತ್ರ ಫುಲ್ಲಾಯಿತು. ಇದು ಒಂದು ಹತ್ತು ಹದಿನೈದು ಜನ ತಿನ್ಬೋದು ಅಷ್ಟು ಹಲಸಿನ ಹಣ್ಣನ್ನು ನಾನು ಒಚ್ಚಿ ಇಟ್ಟಿದ್ದೇನೆ. ದಾನಿಯನ್ನು ಹಲಸಿನ ಹಣ್ಣಿನ ಜೊತೆನೇ ಇಟ್ಟಿದ್ದೇನೆ, ಯಾಕೆಂದರೆ ಅವರು ಹಲಸಿನ ದಾನಿಯನ್ನು ಬೇಯಿಸ್ಕೊಂಡು ತಿಂತಾರೆ. ನಮ್ಮ ಮನೆಯಲ್ಲಾದರೆ ಆ ದಾನಿಯನ್ನು ದನಕ್ಕೆ ಹಾಕ್ತಾರೆ, ಸುಮ್ಮನೆ ವೇಸ್ಟ್ ಆಗೋ ಬದಲು ಅವರಾದರೂ ತಿನ್ನಲಿ ಅಂತ ಆ ದಾನಿಯನ್ನು ಹಣ್ಣಿನ ಜೊತೆನೇ ಒಚ್ಚಿ ಇಟ್ಟಿದ್ದೇನೆ. ಹಲಸಿನ ಹಣ್ಣಿನ ಸೇಡನ್ನು ನಾನು ದನಕ್ಕೆ ಹಾಕಲಿಕ್ಕೋಸ್ಕರ ಕಟ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಾವು ದನಕ್ಕೆ ಹಾಗೆ ಹಸಿ ಹಾಕುವುದಿಲ್ಲ, ಇದನ್ನು ಬೇಯಿಸಿ ಹಾಕೋದ್ರಿಂದ ನಾನು ಕಟ್ ಕಟ್ ಮಾಡಿ ಇಡ್ತಾ ಇದ್ದೇನೆ. ತೆಂಗಿನಕಾಯಿ ಸಹ ಕುಯ್ದಾಯಿತು, ಮತ್ತು ಹಲಸಿನ ಹಣ್ಣು ಸಹ ಸೊಳೆ ಒಚ್ಚಿಕೊಂಡು ಇಟ್ಕೊಂಡಾಯಿತು. ಇದನ್ನು ಇವೆರಡನ್ನು ರೆಡಿ ಮಾಡಿಕೊಂಡು ಇವಾಗ ರಿಲೇಟಿವ್ ಮನೆಗೆ ಹೊರಡಬೇಕು. ರಿಲೇಟಿವ್ ಮನೆಗೆ ಹೋಗಿ ಬರ್ತಾ ಇದ್ದೇವೆ. ಹಾಗೆ ಬರ್ತಾ ಇರಬೇಕಾದ್ರೆ ಮನೆಯಲ್ಲಿ ತರಕಾರಿ ಸಹ ಖಾಲಿಯಾಗಿತ್ತು. ಸ್ವಲ್ಪ ತರಕಾರಿ ತಗೊಳ್ಳೋಣ ಅಂತ ಅಂಗಡಿಗೆ ಹೋದೆ. ತರಕಾರಿ ರೇಟ್ ಅಂತೂ ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ರೇಟ್ ಆಗಿದೆ ಇವಾಗ.